ಈಗ ನಮ್ಮ ಜೊತೆ ಸಫಾರಿ ಉದ್ದಕ್ಕೂ ನಮ್ಮನ್ನ ಎಲ್ಲ ಪ್ರಾಣಿಗಳನ್ನೂ ತೋರಿಸೋದಕ್ಕೆ ನಮ್ಮ ಜೊತೆ ಇಲ್ಲಿ ಸಫಾರಿ ಚಾಲಕರಿದ್ದಾರೆ. ಬನ್ನಿ ಅವ್ರನ್ನ ಕೇಳೋಣ ಇಲ್ಲಿನ ವಿಶೇಷತೆಗಳು ಏನು ಅಂತ. ಸರ್ ನಮಸ್ತೆ, ನಿಮ್ಮ ಹೆಸರು?
ಲೋಕೇಶ್ ಅಂತ.
ಸರ್ ಹೇಳಿ, ಇಡೀ ನಮ್ಮ ನ್ಯಾಷನಲ್ ಪಾರ್ಕ್, ಈ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಲ್ಲಿ ಎಷ್ಟು ಪ್ರಾಣಿಗಳು ಸಿಗ್ಬೋದು ಅಂತ?
ಒಂದು ಎರಡು ಸಾವಿರ ಪ್ರಾಣಿಗಳಿಗೂ ಹೆಚ್ಚು ಇದೆ ಇಲ್ಲಿ. ಜಿಂಕೆ ಇದ್ದಾವೆ, ಕಡವೆ ಇದ್ದಾವೆ, ಕಾಡೆಮ್ಮೆ ಇದೆ, ಟೈಗರ್ ಇದೆ, ಲಯನ್ಸು ಇದೆ, ವೈಟ್ ಟೈಗರ್ ಇದೆ.
ಓಕೆ.
ಇಲ್ಲಿ ಸಫಾರಿ ಅಂದರೆ ಸಫಾರಿ ಬರುವಂಥ ಪಬ್ಲಿಕ್ ಎಲ್ಲ ನೋಡಬೇಕು ಅಂದರೆ ಹೊರಗಡೆ ಇರೋ ಪ್ರಾಣಿಗಳನ್ನೇ ನೋಡೋಕೆ ಬರೋದು ಇಲ್ಲಿ ಜಾಸ್ತಿ.
ಹ್ಞೂ
ಅದಕ್ಕಾಗಿ ಸಪ್ರೇಟ್ ಸಪ್ರೇಟ್ ವಯಸ್ಸಾದಂಥ ಆನೆಗಳಿದೆ, ವಯ್ ವಯಸ್ಸಾದಂಥ ಕರಡಿಗಳು ಇದೆ.
ಹ್ಞೂ ಓಕೆ
ಎಲ್ಲವೂ ನೀವು ಹೊರಗಡೆ ಇರುವಂಥ ನ್ಯಾಚುರಲ್ ಇರುವಂಥ ಪ್ರಾಣಿಗಳ್ನ ಇಷ್ಟಪಡೋದು. ಹಂಗಾಗಿ ಎಲ್ಲ ನ್ಯಾಚುರಲ್ಲು ಅಂದರೆ ಸಫಾರಿ ಒಳಗಡೆ ಎಲ್ಲ ನ್ಯಾಚುರಲ್ಲಾಗೆ ಇರೋದು ಇಲ್ಲಿ.
ಓಕೆ.
ಅದನ್ನು ನೋಡೋಕ್ಕೆ ಇಷ್ಟಪಡ್ತಾರೆ.
ಬೆಂಗಳೂರಿನಿಂದ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ನಾವು ಬಂದಿದ್ದೀವಿ. ಈಗ ನಾವು ಹೋಗ್ತಾ ಇರುವಂತಹ ಜಾಗ ಸಫಾರಿ. ಸೊ ಬನ್ನಿ, ಇಲ್ಲಿ ಏನೇನಿದೆ.
ಓಕೆ ಸರ್, ಇಷ್ಟು ನಾವು ಆನೆಗಳ ಸಫಾರಿ ನೋಡಿದ್ವಿ. ಇವಾಗ ನಾವು ಯಾವ್ದಕ್ಕೆ ಎಲ್ಲಿ ಹೋಗ್ತಾ ಇದೀವಿ, ಯಾವ ಪ್ರಾಣಿ ನೋಡ್ತೀವಿ?
ಇವಾಗ ಕರಡಿ ಬಂದು ಕರಡಿ ನೋಡೋಕ್ಕೆ ನೋಡ್ಸೋಕ್ಕೆ ಹೋಯ್ತಾಯಿದೀವಿ ನಿಮ್ಮನ್ನ. ಇಲ್ಲಿ ಬಂದು ಎಂಟ್ರೆನ್ಸ್ ಆದಟ್ಕೆನೆ ನೋಡಿ ಈ ಥರ ಈ ಥರ ಇದೆ, ಯಾರು ಆಚೆ ಕಡೆ ಕೈ ಹಾಕ್ಬೇಡಿ, ಡೇಂಜರ್ ಇದೆ ಕರಡಿ ಅಂತ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿಬಿಡ್ತೀವಿ.
ಹ್ಮ್. ಓಕೆ.
ಹ್ಞೂ
ಇನ್ನು ಸರ್, ಈಗ ಅದಕ್ಕೆ ಫೀಡಿಂಗು ಅಂತ ಬಂದಾಗ ಆ, ಅದಕ್ಕೆ ಯಾವ ಥರದ ಊಟ ನಿಮಗೇನಾದರೂ ಗೊತ್ತಾ ಅದ್ರ ಬಗ್ಗೆ?
ಹ್ಞೂ ನಮಗೆ ಅದು ಗೊತ್ತಿರೋ ಹಂಗೆ ರಾಗಿ ಗಂಜಿ ಹಾಕ್ತಾರೆ, ಹಾಲು ಹಾಕ್ತಾರೆ, ಕಲ್ಲಂಗಡಿ ಹಣ್ಣು ಕೊಡ್ತಾರೆ, ಜೋಳ ಕೊಡ್ತಾರೆ, ಹಲಸಿನ ಹಣ್ಣು ಇರ್ತದೆ, ಹನಿ ಕೊಡ್ತಾರೆ.
ಓಕೆ ಸರ್, ಇನ್ನು ಸಫಾರಿಗೆ ಬರೋರ್ಗೆ ಆ, ಈಗ ಸಾಮಾನ್ಯವಾಗಿ ಜನ ತುಂಬ ಎಕ್ಸೈಟ್ ಆಗಿಬಿಡ್ತಾರೆ. ಯಾಕಂದರೆ ಪ್ರಾಣಿಗಳನ್ನ ಈಗ ಮನೇಲಿ ಸಾಕೋ ಪ್ರಾಣಿಗಳನ್ನ ಟ್ರೀಟ್ ಮಾಡೋದೇ ಬೇರೆ, ನಾವಿಲ್ಲಿ ಹೊರಗಡೆ ಸಫಾರಿಗೆ ಬಂದಾಗ ಅದನ್ನ ನೋಡಿ ತುಂಬಾ ಖುಷಿಯಾಗಿ ಅದು ಅತ್ಯಂತ ಏನು ತುಂಬ ಎಕ್ಸೈಟ್ ಆಗ್ಬಿಡ್ತಾರೆ.
ಹ್ಞೂ ಹ್ಞೂ
ಸಫಾರಿಗೆ ಬಂದವ್ರಿಗೆ ಇಂತಿಂಥ ತಪ್ಪುಗಳು ಮಾಡಬೇಡಿ, ನಮಗೂ ತೊಂದರೆ ಕೊಡಬೇಡಿ, ಪ್ರಾಣಿಗಳಿಗೂ ತೊಂದರೆ ಕೊಡಬೇಡಿ ಅನ್ನೋಂಥ ಮಾತುಗಳಾದ್ರೆ ಯಾವ್ದು ಹೇಳ್ತೀರಾ ಸರ್?
ಪ್ರಾಣಿಗಳು ತೊಂದರೆ. ನಾವೇನು ಅಂದರೆ ಫಸ್ಟ್ ಆಫ್ ಆಲ್ ನಮಗೆ ಪ್ರಾಣಿ ಮುಖ್ಯ. ಇವಾಗ ಕರಡಿ ಇದೆ, ಕರಡಿ ಈ ಥರ ಬಂದಾಗ ಕರಡಿ ನಿಲ್ ಇರುತ್ತೆ ಈ ಥರ ಈ ಪ್ಲೇಸಲ್ಲಿ ನೋಡಿ ಅಂತ ನಾವು ಹೇಳ್ತೀವಿ ಅವ್ರಿಗೆ.
ಹ್ಮ್ ಹಾ
ಆವಾಗ ಅವ್ರಿಗೆ ನಾವು ಹೇಳಿದಾಗ ಕೈ ಹಾಕ್ತಾ ಇರ್ತಾರೆ ಆಚೆ ಕಡೆ, ಇಲ್ಲ ಏನೋ ಒಂದು ಕ್ಯಾಮ್ರಾ ಫೋಟೋ ತೆಗಿತಾ ಇರ್ತಾರೆ.
ಹ್ಮ್ ಹ್ಮ್
ಆವಾಗ ನಾವು ಹೇಳ್ತೀವಿ, ಈ ನಾನ್ ಎ ಸಿ ಜೀಪ್ ಅಂತ ಬಂದಾಗ ಓಪನ್ ಇರುತ್ತೆ, ಫೋಟೋ ತೆಗಿತಾ ಇರ್ತಾರೆ.
ಹ್ಮ್
ಆಚೆ ಕಡೆ ಬಂದಾಗ ಈ ಕರಡಿ ಬರುತ್ತೆ, ಅದು ಡೇಂಜರಸ್ ಇರುತ್ತೆ, ನಮಗೆ ಗೊತ್ತಿರುತ್ತೆ ಮೂಮೆಂಟ್ ಯಾವುದು ಏನು ಅಂತ.
ಹಾ
ಆವಾಗ ನಾವು ಹೇಳ್ತೀವಿ ಅವ್ರಿಗೆ, ಪ್ರಾಣಿ ಡಿಸ್ಟರ್ಬ್ ಮಾಡಬೇಡಿ, ಮಲಗಿರುತ್ತೆ, ಅದಕ್ಕೂ ಡಿಸ್ಟರ್ಬ್ ಮಾಡಿದ್ರೆ ಒಳ ಹೊರ್ಗಡೆ ಹೋದ್ಮೇಲೆ ಒ ತಿರ್ಗಾ ಫ ನೀವು ಪಬ್ಲಿಕ್ ಮತ್ತೆ ಬರೋರಿಗೆ ನೋಡೋಕ್ಕಾಗಲ್ಲ, ಆವಾಗ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹತ್ರದಲ್ಲಿದ್ದಾಗ ಹತ್ರದಲ್ಲಿ ಪ್ರಾಣಿನ ಡಿಸ್ಟರ್ಬ್ ಮಾಡದೆ ಓಡಿಸದಂತೆ ನೀವು ನೋಡಿಕೊಂಡು ಹೋಗಿ. ಸೊ ಇವಾಗ ಹೊರ್ಗಡೆ ಬಂದು ಲಯನ್ಸ್ ಒಂದು ಹತ್ತಿರ ಹತ್ತಿದೆ, ಹತ್ತರಲ್ಲಿ ಇವಾಗ ಒಂದು ಐದು ನಾಲ್ಕು ಹೊರ್ಗಡೆ ಬಿಟ್ಟಿರ್ತಾರೆ.
ಓಕೆ.
ಹೊರಗಡೆ ಬಿಟ್ಟು ಒಂದು ನಾಲ್ಕನ್ನ ಹೊರ್ಗಡೆ ಒಳಗಡೆ ಇಟ್ಕೊಂಡಿರ್ತಾರೆ. ಯಾಕೆ ಅಂದರೆ ಇವತ್ತು ಬಿಟ್ಟವನ್ನ ನಾಳೆ ಬಿಡಲ್ಲ, ಚೇಂಜ್ ಮಾಡಿ ಚೇಂಜ್ ಮಾಡಿ ಬಿಡ್ತಾರೆ. ಅವಕ್ಕೂ ಒಳಗಡೆ ಇದ್ದು ಇದ್ದು ಬೇಸರ ಆಗಿರ್ತದೆ, ಆ ಥರ ಮಾಡ್ತಾರೆ.
ಅಂತ ಹೇಳಿರ್ತಾರೆ.
ಓಕೆ
ನಾವು ಒನ್ ಅವರ್ ಅಲ್ಲಿ ಸ್ಟಾರ್ಟ್ ಮಾಡಿ ನಾವು ಬಂದು ಅರಿಬೇರ್ ಸಫಾರಿ ಮುಗಿಸ್ಕೊಂಡು, ಅಲ್ಲಿಂದ ಬಂದು ಆನೆ ಸಫಾರಿ ಮುಗಿಸ್ಕೊಂಡು, ಆನೆ ಮುಗಿಸ್ಕೊಂಡು ಕರಡಿ ಸಫಾರಿ ಮುಗಿಸ್ಕೊಂಡು, ಅಲ್ಲಿಂದ ಬಂದು ಲಯನ್ ಸಫಾರಿ ಮುಗಿಸ್ಕೊಂಡು, ಅಲ್ಲಿಂದ ಲಾಸ್ಟ್ ಬಂದು ಟೈಗರ್ ಸಫಾರಿ, ಅಲ್ಲಿಂದ ಬಂದು ಟೈಗರ್ ಸಫಾರಿ ಆದಮೇಲೆ ತಿರ್ಗಾ ಲಯನ್ ಸಫಾರಿ, ಲಯನ್ ಸಫಾರಿ ಆದಮೇಲೆ white tiger white tiger safari, white safari ಎಲ್ಲ ಮುಗಿಸ್ಕೊಂಡು ನಮ್ಮ ಟೈಮು ಒಂದು ಅವರ್ ಆಗುತ್ತೆ.
okay ಎಷ್ಟು ಟ್ರಿಪ್ಗಳನ್ನ ಮಾಡ್ತೀರಾ ಸರ್?
ಭಾನುವಾರ ಶನಿವಾರ ಬಂದು ಏಳು ಏಳು ಟ್ರಿಪ್ ಆಗುತ್ತೆ.
ಹಾಂ
ಈ ಇವಾಗೆಲ್ಲ ಮಾ ಭಾನುವಾರ ಶನಿವಾರ ಬಿಟ್ಟು ಬೇರೆ ದಿವಸ ಪಬ್ಲಿಕ್ ಯಾವ ರೀತಿ ಬರ್ತಾರೋ ಅದ್ರ ಮೇಲೆ ನಾವು ಟ್ರಿಪ್ಗಳನ್ನ ಮಾಡಬೇಕಾಗುತ್ತೆ.
ಓಕೆ
ಬಂದು ಒಂದು ಹದಿನಾಲ್ಕು ವರ್ಷ ಆಗಿದೆ. ಮರಿ ಹಾಕುವಂಥ ಟೈಮ್ ಬಂದಾಗ ಅವ್ರಿಗೆ ನಮ್ಮ ಇಲ್ಲಿ ಏನು ಕೆಲಸ ಮಾಡ್ತಾರೆ ಆ ಪ್ರಾಣಿ ಒಳಗಡೆ ಅವ್ರಿಗೆ ಗೊತ್ತಿರುತ್ತೆ.
ಸೊ ಈ ಒಂದು ಸಫಾರಿಯನ್ನ ನೋಡಿ ತುಂಬಾನೇ ಖುಷಿ ಆಯಿತು. ನೀವು ಕೂಡ ಬಂದು ಈ ಒಂದು ಸಫಾರಿಯಲ್ಲಿ ಭಾಗವಹಿಸಿ ಆನಂದಿಸಿ.